zeekannada Karna ಧಾರಾವಾಹಿಯಲ್ಲಿ ಕೊನೆಗೂ ನಿಧಿ ಮತ್ತು ಕರ್ಣ ಪ್ರೀತಿ ನಿತ್ಯ ಮುಂದೆ ಬಯಲಾಗೋ ಸಮಯ ಬಂದಿದೆ. ಸತ್ಯ ಗೊತ್ತಾದ್ರೆ ನಿಧಿ ಮತ್ತು ಕರ್ಣನಿಗೆ ಆಸ್ಪತ್ರೆಯಲ್ಲೇ ಮದುವೆ ಮಾಡಿಸಿ ತಾನು ದೂರ ಹೋಗ್ತಾಳ ನಿತ್ಯ. ಸಖತ್ ಟ್ವಿಸ್ಟ್ ಕೊಟ್ಟಿದೆ ಸೀರಿಯಲ್. ಹೌದು, ಕರ್ಣ ಧಾರಾವಾಹಿಯಲ್ಲಿ ಕೊನೆಗೂ ಸತ್ಯ ಬಯಲಾಗೋ ಸಮಯ ಬಂದೇ ಬಿಟ್ಟಿದೆ. ಇಲ್ಲಿಯವರೆಗೂ ಅಕ್ಕನಿಂದ ತನ್ನ ಪ್ರೀತಿಯನ್ನು ನಿಧಿ ಮುಚ್ಚಿಟ್ಟಿದ್ದಳು. ಇದೀಗ ಸಮಯ ನಿತ್ಯಗೆ ಎಲ್ಲಾ ಸತ್ಯವನ್ನು ಗೊತ್ತಾಗುವಂತೆ ಮಾಡಿದೆ. ಕರ್ಣ ಮತ್ತು ನಿಧಿ ಪ್ರೀತಿ ಗೊತ್ತಾದ ಮೇಲೆ ಏನು ಮಾಡ್ತಾಳೆ ನಿತ್ಯ? karnaserial ಪ್ರೋಮೋ ಇದೀಗ ಬಿಡುಗಡೆಯಾಗಿದ್ದು, ಕರ್ಣನ ಕ್ಯಾಬಿನ್ ನಲ್ಲಿ ಕೂತಿರೋ ನಿಧಿ ಕರ್ಣ ಮತ್ತು ನಿಧಿ ಹೆಸರನ್ನು ಸೇರಿಸಿ ಫ್ಲೇಮ್ಸ್ ಗೇಮ್ ಆಡ್ತಿರ್ತಾಳೆ. ಅದನ್ನೇ ಕರ್ಣನಿಗೂ ಬಂದು ತೋರಿಸಿದ್ದಾಳೆ. ಆದರೆ ಅಷ್ಟರಲ್ಲೇ ಅಲ್ಲಿಗೆ ಬರೋ ಸ್ಟಾಫ್ ಅದೇ ಪೇಪರ್ ಅನ್ನು ತೆಗೆದುಕೊಂಡು ಹೋಗ್ತಾರೆ. ಅದನ್ನ ವಾಪಸ್ ಕೊಡುವಂತೆ ನಿಧಿ ಕೇಳ್ತಾಳೆ. ಆ ಚೀಟಿಯಲ್ಲಿ ನನ್ನ ಭವಿಷ್ಯನೇ ಇದೆ ಎಂದು ನಿಧಿ ಹೇಳ್ತಾಳೆ. ಆದರೆ ಅಲ್ಲಿಗೆ ಬರುವ ನಿತ್ಯ ಅವರ ಕೈಯಿಂದ ಆ ಚೀಟಿ ತೆಗೆದು ನೋಡಿ ಶಾಕ್ ಆಗ್ತಾಳೆ. ಅಲ್ಲಿಗೆ ನಿಧಿ ಮತ್ತು ಕರ್ಣ ಪ್ರೀತಿಯ ಕಣ್ಣ ಮುಚ್ಚಾಲೆ ನಿತ್ಯ ಮುಂದೆ ಬಯಲಾಗಿದೆ. ಮುಂದೇನು ಮಾಡ್ತಾಳೆ ನಿತ್ಯ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಪ್ರೋಮೋದಲ್ಲಿ ತೋರಿಸಿರುವಂತೆ ನಿತ್ಯ ಮುಂದೆ ಸತ್ಯ ಬಯಲಾಗಿದೆ. ಆದರೆ ನಿಜವಾಗಿಯೂ ಇಷ್ಟು ಬೇಗ ಸತ್ಯ ಬಯಲಾಗೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುತ್ತಿದ್ದಾರೆ ವೀಕ್ಷಕರು. ಸಡನ್ ಆಗಿ ಸತ್ಯ ಅನಾವರಣ ಆಗುವ ಸಾಧ್ಯತೆ ಇಲ್ಲ. ನಿತ್ಯ ಮೆಡಿಸಿನ್ ಬಗ್ಗೆ ನೋಡಿ ಶಾಕ್ ಆಗಿರಬೇಕು. ನಿಧಿ ಬರೆದಿರೋದು ಹಿಂದುಗಡೆ ಇದೆ. ಇನ್ನು ಕರ್ಣನಿಗೆ ತನ್ನ ತಂದೆಯಿಂದಲೇ ಕರ್ಣ, ನಿತ್ಯ, ನಿಧಿ ಬದುಕು ಹಾಳಾಗಿದೆ ಅನ್ನೋದು ಗೊತ್ತಾಗಿದೆ. ಇಲ್ಲಿಯವರೆಗೆ ಕಂಡಿದ್ದ ಅಪ್ಪನ ಒಳ್ಳೆಯತನ ಎಲ್ಲವೂ ಸುಳ್ಳು ಅನ್ನೋದು ಸಹ ಬಯಲಾಗಿದೆ. ಹಾಗಾಗಿ ಅಪ್ಪನ ಸೊಕ್ಕು ಮುರಿಯಲು ಏನೇನು ಮಾಡಬಹುದು ಎಲ್ಲವನ್ನು ಮಾಡುತ್ತಿದ್ದಾನೆ ಕರ್ಣ. ಜೊತೆಗೆ ನಿತ್ಯಗೆ ತಮ್ಮ ಆಸ್ಪತ್ರೆಯ ಬೋರ್ಡ್ ಆಫ್ ಡೈರೆಕ್ಟರ್ ಸಾಲಿನಲ್ಲೂ ತಂದು ಕೂರಿಸಿದ್ದಾನೆ. ಇಲ್ಲಿಯವರೆಗೂ ಈ ಧಾರಾವಾಹಿಯಲ್ಲಿ ಕರ್ಣನಿಗೆ ಜೋಡಿಯಾಗೋರು ಯಾರು ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಕರ್ಣ ಮತ್ತು ನಿಧಿ ಹತ್ತಿರವಾಗುತ್ತಾರೆ ಅಂದಾಗಲೆಲ್ಲ ವಿಧಿ ಅವರನ್ನು ಮತ್ತೆ ಮತ್ತೆ ದೂರ ಮಾಡುತ್ತಿದೆ. ಮತ್ತೊಂದೆಡೆ ನಿತ್ಯ ಮತ್ತು ತೇಜಸ್ ಕೂಡ ದೂರಾಗಿದ್ದಾರೆ. ಇನ್ನೊಂದು ಕಡೆ ನಿತ್ಯ ಮತ್ತು ಕರ್ಣ ಹತ್ತಿರವಾಗುತ್ತಿದ್ದಾರೆ. ಹಾಗಾಗಿ ಯಾರು ಕರ್ಣನಿಗೆ ಜೋಡಿಯಾಗ್ತಾರೆ ಅನ್ನೋದೇ ವೀಕ್ಷಕರಿಗೆ ಕಗ್ಗಂಟಾಗಿದೆ. ಇನ್ನು ರಮೇಶ್ಗೆ ತನ್ನ ಮಗ ಕರ್ಣನಲ್ಲ ಅನ್ನೋದು ಗೊತ್ತಿದೆ. ತೊಟ್ಟಿಯಲ್ಲಿ ಬಿದ್ದವನು ತನ್ನನ್ನು ಅಪ್ಪ ಎಂದು ಕರೆಯುತ್ತಾನೆ ಎಂದು ಸಿಟ್ಟು ಮಾಡಿಕೊಂಡಿದ್ದನು. ಹೀಗಾಗಿ ಇಷ್ಟು ವರ್ಷಗಳಿಂದ ರಮೇಶ್ ಕರ್ಣನನ್ನು ದೈಹಿಕವಾಗಿ ಮಾನಸಿಕವಾಗಿ ನೋಯಿಸಿದ್ದನು. ರಮೇಶ್ಗೆ ಕರ್ಣ ತನ್ನ ಮಗನಲ್ಲ ಅನ್ನೋದು ಕೋಪವಿತ್ತು. ಕರ್ಣ ಪ್ರೀತಿಯಿಂದ ಅಪ್ಪ ಎಂದು ಕರೆದಾಗಲೆಲ್ಲ ಅದು ರಮೇಶ್ಗೆ ಸಿಕ್ಕಾಪಟ್ಟೆ ಕಿರಿಕಿರಿ ಉಂಟು ಮಾಡುತ್ತಿತ್ತು. ಹೀಗಾಗಿ ಕರ್ಣನ ಅಪ್ಪ ರಮೇಶನು ತನ್ನ ಹೆಂಡತಿ ಮಾಲತಿಗೆ ನಿತ್ಯವೂ ಕಿರುಕುಳ ಕೊಡುತ್ತಿದ್ದನು. ಅಷ್ಟೇ ಅಲ್ಲದೆ ಕರ್ಣ ಹಾಗೂ ನಿತ್ಯ ನಿಧಿಯ ಜೀವನವನ್ನು ಹಾಳು ಮಾಡಿದ್ದಾನೆ. ಈ ಮೂವರ ಪ್ರತಿಯೊಂದು ಸಂತೋಷಕ್ಕೂ ಅಡ್ಡಿ ಮಾಡಿದ್ದಾನೆ. ಮಾನಸಿಕವಾಗಿ ದೈಹಿಕವಾಗಿ ಹೇಗೆ ತೊಂದರೆ ಕೊಡಬೇಕು ಹಿಂಸೆ ಕೊಟ್ಟಿದ್ದನು. ಇಷ್ಟು ದಿನ ರಮೇಶ್ ಏನೇ ಮಾಡಿದರೂ ಅಪ್ಪ ಎಂದು ಕರ್ಣ ನಂಬಿದ್ದನು. ಆದರೆ ಎಲ್ಲರಿಗೂ ರಮೇಶ್ ತೊಂದರೆ ಕೊಡುತ್ತಿರೋದು ಗೊತ್ತಾಗಿದೆ. ಈಗ ಕರ್ಣನ ಸಹನೆಯ ಕಟ್ಟೆ ಒಡೆದಿದೆ. ಈಗ ಅವನು ರಮೇಶ್ ವಿರುದ್ಧ ತಿರುಗಿ ಬಿದ್ದಿದ್ದಾನೆ. ಮುಳ್ಳಿನಿಂದಲೇ ಮುಳ್ಳನ್ನು ತೆಗೆಯಬೇಕು ಎಂದು ಕರ್ಣ ನಿರ್ಧಾರ ಮಾಡಿದ್ದಾನೆ. ಈಗ ಕರ್ಣ ರಮೇಶನ ಮೈ ಮೇಲೆ ಬಿಸಿ ನೀರು ಸುರಿಯುತ್ತಾನೆ. ಊಟ ಸಿಗದಂತೆ ಮಾಡುತ್ತಾನೆ. ಯಾವುದೋ ಟೈಮ್ಗೆ ಆ ಅಡುಗೆ ಮಾಡಿಕೊಡು, ಈ ಅಡುಗೆ ಮಾಡಿಕೊಡು ಎಂದು ಹೇಳುತ್ತಾನೆ. ಇದು ರಮೇಶ್ಗೆ ಕಿರಿಕಿರಿ ಉಂಟು ಮಾಡುತ್ತಿದೆ. ರಮೇಶ್ ಎಲ್ಲರಿಗೂ ಕಷ್ಟ ಕೊಟ್ಟಿದ್ದು ಇದಕ್ಕೆ ತಕ್ಕ ಶಾಸ್ತ್ರಿ ಮಾಡುತ್ತಿದ್ದಾನೆ ಕರ್ಣ. ವೀಕ್ಷಕರು ಇದನ್ನೆಲ್ಲ ಎಂಜಾಯ್ ಮಾಡುತ್ತಿದ್ದಾರೆ. ಇನ್ನು ದುರಹಂಕಾರಿ ರಮೇಶ್ ಅನ್ನವನ್ನು ಚೆಲ್ಲುವುದನ್ನೇ ದೊಡ್ಡ ಕೆಲಸ ಮಾಡಿಕೊಂಡಿದ್ದ. ರಮೇಶ್ಗೆ ಈಗ ಸರಿಯಾದ ಶಿಕ್ಷೆ ಸಿಗುತ್ತಿದೆ. ಈಗ ರಮೇಶ್ ಬಳಿ ಪದೇ ಪದೇ ಅಡುಗೆ ಮಾಡಿಸುತ್ತಿದ್ದಾನೆ. ಇದು ಕೇವಲ ದೈಹಿಕ ಶ್ರಮವಲ್ಲ, ಬದಲಿಗೆ ರಮೇಶ್ ಅಹಂಕಾರವನ್ನು ತುಳಿಯುವ ತಂತ್ರವಾಗಿದೆ. ಮುಂದೆ ಏನಾಗುವುದು ಎಂದು ಕಾದು ನೋಡಬೇಕಿದೆ. ಸದ್ಯಕ್ಕೆ ಕರ್ಣ ಈಗ ರಿವೆಂಜ್ ಮೂಡ್ಗೆ ತಿರುಗಿದ್ದಾನೆ. ಸಾಕು ತಂದೆಯ ಕುತಂತ್ರಕ್ಕೆ, ನೀಚತನಕ್ಕೆ ಬುದ್ಧಿ ಕಲಿಸುವುದಕ್ಕೆ ಹೊಸ ಪ್ಲಾನ್ ರೂಪಿಸಿದ್ದಾನೆ. ತನ್ನ ಸಾಕು ತಂದೆ ರಮೇಶ್, ಅತ್ತೆ ಹಾಗೂ ಸಹೋದರ ಸಂಜುಗೆ ಗಾಳ ಬೀಸಿದ್ದಾನೆ ಕರ್ಣ. ಇದರ ಭಾಗವಾಗಿಯೇ ರಿಯಾ ಎಂಬ ಪಾತ್ರದ ಎಂಟ್ರಿಯಾಗಿದೆ. ಸಂಜುಗೆ ಮೊದಲ ನೋಟದಲ್ಲಿಯೇ ಡಿಕ್ಕಿ ಹೊಡೆದು ಕಣ್ಣು ಕಣ್ಣು ಕಲೆತಾಗಿದೆ. ಮುಂದೆ ಸಂಜುಗೆ ಮಾರಿ ಹಬ್ಬ ಇದ್ಯಾ? ರಿಯಾ ಪಾತ್ರ ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತೆಗೆದುಕೊಳ್ಳಲಿದೆ ಎಂದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ. ಅಂದ ಹಾಗೆ ರಿಯಾ ಪಾತ್ರಕ್ಕೆ ಬಣ್ಣ ಹಚ್ಚಿರುವ ನಟಿ ಅಂಕಿತಾ ಜಯರಾಮ್. ಬಾಲ ನಟಿಯಾಗಿ ಗುರುತಿಸಿಕೊಂಡಿರುವ ಅಂಕಿತಾ ಸಾಕಷ್ಟು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿದ್ದಾರೆ. ನಂತರ ಕಾಗದ ಎಂಬ ಫಿಲ್ಮ್ ಮೂಲಕ ಉದಯೋನ್ಮುಖ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇವರಿಗೆ ಹೆಚ್ಚು ಜನಪ್ರಿಯತೆ ತಂದುಕೊಟ್ಟ ಧಾರಾವಾಹಿ ಅಂದ್ರೆ ಅದು ಭೂಮಿಗೆ ಬಂದ ಭಗವಂತ. ಇದರಲ್ಲಿ ನವೀನ್ ಕೃಷ್ಣ ಅವರ ಮಗಳ ಪಾತ್ರ ಮಾಡಿದ್ದರು. ಸೀರಿಯಲ್ ಪ್ರಾರಂಭದಿಂದಲೂ ಕೊನೆಯವರೆಗೂ ತಮ್ಮ ನಟನೆಯ ಛಾಪು ಮೂಡಿಸಿದ್ದರು. ಸದ್ಯ ಕರ್ಣ ಧಾರಾವಾಹಿಯಲ್ಲಿ ರಿಯಾ ಪಾತ್ರದ ಮೂಲಕ ಹೊಸ ಇನ್ನಿಂಗ್ಸ್ ಆರಂಭಿಸಿದ್ದಾರೆ. ಜೊತೆಗೆ ಓದು ಮುಂದುವರೆಸಿರುವ ಅಂಕಿತಾ ಸದ್ಯ ಪಿಯುಸಿ ಓದುತ್ತಿದ್ದಾರೆ. ಇನ್ನು ಕರ್ಣನ ಮೇಲೆ ನಿತ್ಯಗೆ ಲವ್ ಆಗಬಹುದಾ? ಯಾಕಂದ್ರೆ ಕರ್ಣನ ಒಳ್ಳೆಯತನವನ್ನು ನೋಡಿ ನಿತ್ಯಗೆ ಅವನ ಮೇಲೆ ಲವ್ ಆಗಬಹುದಾ? ಪ್ರೀತಿ ಎರಡು ಬಾರಿ ಕೂಡ ಹುಟ್ಟಬಹುದು. ಈ ವಿಷಯ ನಿಧಿಗೆ ಗೊತ್ತಾಗಿ ತನ್ನ ಪ್ರೀತಿಯನ್ನು ಬಿಟ್ಟು ಕೊಡಬಹುದಾ ಎಂಬ ಪ್ರಶ್ನೆ ವೀಕ್ಷಕರಲ್ಲಿ ಕಾಡ್ತಿದೆ. ಸದ್ಯಕ್ಕೆ ಧಾರಾವಾಹಿಯಲ್ಲಿ ಏನೇ ಆಗಲಿ ಸದ್ಯ ನಿಧಿ ಕರ್ಣ ಒಂದಾಗೋದಿಲ್ಲ. ಇವರಿಬ್ಬರು ಮದುವೆ ಆಗೋದು ಕೂಡ ಡೌಟ್ ಇದೆ. ಒಟ್ಟಿನಲ್ಲಿ ಕರ್ಣನಿಗೆ ನಿತ್ಯ ಹಾಗೂ ನಿಧಿ ಇಬ್ಬರು ಗಂಟು ಬೀಳೋದು ಗ್ಯಾರಂಟಿ. ಕರ್ಣ ಮತ್ತು ನಿಧಿ ಪ್ರೀತಿಯ ಗುಟ್ಟು ಇನ್ನೂ ಅಕ್ಕನ ಮುಂದೆ ಬಯಲಾಗಿಲ್ಲ. ಹೀಗಾಗಿ ಕರ್ಣನ ಬದುಕಲ್ಲಿ ಶಾಶ್ವತವಾಗಿ ನೆಲೆಯೂರುವುದು ಅಕ್ಕ ನಿತ್ಯಾನ ಅಥವಾ ತಂಗಿ ನಿಧಿನ ಎಂಬುದು ಕಾದು ನೋಡಬೇಕಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೇನು ಅನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.